Take a risks in your life. If you win, you may lead. If you lose, you may guide ಅಂತ ಹೇಳ್ತಾರೆ. ನಿಮ್ಮ ಮಕ್ಕಳು ಒಳ್ಳೆಯ ಹುದ್ದೆಯನ್ನು ಅಲಂಕರಿಸಬೇಕಾದ್ರೆ, ಮುಂದಿನ ಭವಿಷ್ಯ ಒಳ್ಳೆಯದಾಗಿರಬೇಕಾದ್ರೆ, ಈ ಒಂದು ಸಿಚುವೇಶನಲ್ಲಿ ಮಕ್ಕಳಿಗೆ ಯಾವ ಥರನಾದ ವಿದ್ಯಾಭ್ಯಾಸವನ್ನು ಕೊಡಿಸಿದರೆ ಮುಂದಿನ ದಿನಮಾನದಲ್ಲಿ ಮಕ್ಕಳು ಯಶಸ್ವಿ ಆಗ್ತಾರೆ ಅಂತಕ್ಕಂಥದ್ದು ಮಸ್ಟ್ ನೀವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು. ಮೊದಲನೇದಾಗಿ 5ನೇ ತರಗತಿಯಲ್ಲಿ ನಿಮ್ಮ ಮಕ್ಕಳಿಗೆ Navodaya, ಸೈನಿಕ, ಮುರಾರ್ಜಿ, ಅಳಿಕೆ, RMS ಅಂದರೆ Rashtriya Military School, ಆದರ್ಶ ಶಾಲೆ, ವಿವಿಧ ವಸತಿ ಶಾಲೆಗಳ ಪ್ರವೇಶ ಪರೀಕ್ಷೆಗಳಿರ್ತವೆ. ಅವುಗಳಿಗೆ ನಮ್ಮ ಮಕ್ಕಳನ್ನು ತಯಾರಿ ಮಾಡ್ತಕ್ಕಂಥದ್ದು ಇದು ಮೊದಲನೇ ಸ್ಟೆಪ್ಪು. ಯಾವಾಗ ನಾವು ಮಕ್ಕಳನ್ನು ವಿವಿಧ ವಸತಿ ಶಾಲೆಗಳಿಗಾಗಿ ತಯಾರಿ ಮಾಡ್ತೀವಿ, ಆ ಮಕ್ಕಳು ಜೀವನದಲ್ಲಿ ಶಿಕ್ಷಣದಲ್ಲಿ ಎಂದೂ ಎಡುವುದಿಲ್ಲ. ಯಾಕಂತಂದರೆ ಒಳ್ಳೆಯ ರೀತಿಯ ತರಬೇತಿ ನೀಡ್ತಾ ಹೋಗಿರ್ತೇವೆ. ಅದನ್ನು ಪಡ್ಕೊಂಡಂಥ ವಿದ್ಯಾರ್ಥಿಗಳು SSLC topper ಆಗಿರ್ತಾರೆ, PUCಯಲ್ಲಿ ಟಾಪರ್ ಆಗಿರ್ತಾರೆ, ಮುಂದಿನ ವಿದ್ಯಾಭ್ಯಾಸದಲ್ಲಿ ಅವರು ಟಾಪರ್ ಆಗ್ತಾರೆ. ಅದಕ್ಕೆ ಕಾರಣ ಅವರ ಒಂದು ಚಿಕ್ಕ ವಯಸ್ಸಿನಲ್ಲಿ ಪಡೆದಿರ್ತಕ್ಕಂಥ ಒಂದು ವಿದ್ಯಾಭ್ಯಾಸ. ಹಾಗಾಗಿ ಅಂಥ ವಿದ್ಯಾಭ್ಯಾಸವನ್ನು ನೀಡ್ತಕ್ಕಂತಹ ಏಕಲವ್ಯ ಕೋಚಿಂಗ್ ಕ್ಲಾಸ್ ಬನಹಟ್ಟಿಯಲ್ಲಿ ಇವತ್ತು ಪ್ರವೇಶಗಳು ಪ್ರಾರಂಭವಾಗ್ತಾ ಇದ್ದಾವೆ. ಅದರ ಒಂದು ಸದುಪಯೋಗವನ್ನು ಎಲ್ಲ ಪಾಲಕ ಮಿತ್ರರು ಪಡೆದುಕೊಳ್ಬೇಕಂತ ಹೇಳ್ತಾ ಇದ್ದೇನೆ. Thank you, thank you and all. Jai Hind, Vande Mataram.